ಗುರುಗಳೇ, ಸೋಮವಾರದ ಈ ದಿನ ಯಾವ ವಿಶೇಷ ಸನ್ನಿಧಾನಕ್ಕೆ ನಾವು ಹೋಗ್ತಾ ಇದೀವಿ?
ಹ್ಞೂ ಇದು ಮಂಗಳೂರಿನಲ್ಲಿರ್ತಕ್ಕಂತಹ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನಕ್ಕೆ ಹೋಗೋಣ.
ಓ, ಬಹಳ ವಿಶೇಷ ಸನ್ನಿಧಾನ, ವಿಶೇಷ.
ನೇರವಾಗಿ ಹೇಳೇ ಬಿಡ್ತೀನಿ ಇವತ್ತು, ಯಾವುದೇ ರೀತಿಯ ಯಾವುದೇ ರೀತಿಯ ಕುತೂಹಲವನ್ನು ಇಡೋದು ಬೇಡ, ಓಪನ್ ಆಗಿ ಜನರಿಗೆ ಹೇಳ್ಬಿಡೋಣ.
ಹ್ಮ್
ಇದು ಗೋಕರ್ಣನಾಥೇಶ್ವರ ಸ್ವಾಮಿ ಸನ್ನಿಧಿ ಮತ್ತು ಆ ದೇವಸ್ಥಾನ ನಿರ್ಮಾಣವಾದ ಕಥೆ ಮತ್ತು ವಿಶೇಷವಾಗಿ ದೇವಸ್ಥಾನದ ಒಳಗೆ ಹೋಗಿರ್ತಕ್ಕಂಥವ್ರಿಗೆ ಗೊತ್ತು, ಗಣಪತಿ, ವೀರಭದ್ರ, ಸರಸ್ವತಿ ಅಮ್ಮನವರು, ಹೀಗೆ ಬೇರೆ ಬೇರೆ ದೇವತಾ ಸನ್ನಿಧಾನ ಅಂತಕ್ಕಂಥದ್ದು ಒಳಗಡೆ ನಿರ್ಮಾಣವಾಗಿದೆ. ಅದಕ್ಕೆ ವಿಶೇಷವಾಗಿರತಕ್ಕಂಥ ಪೂಜಾ ಕೈಂಕರ್ಯಗಳು ಕೂಡ ಬಿಲ್ಲವ ಸಮಾಜದವರು ನಡೆಸ್ತಾರೆ.
ಹ್ಮ್ ಹ್ಮ್
ಇವೆಲ್ಲವೂ ಕೂಡ ಗೊತ್ತಿರ್ತಕ್ಕಂಥದ್ದು, ಅನೇಕರಿಗೆ ಗೊತ್ತು, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. ಯಾಕೆ ನಿರ್ಮಾಣ ಆಯಿತು ದೇವಸ್ಥಾನ ಅಂತಂದರೆ, ಈಗ ಇದು ನಿರ್ಮಾಣವಾಗಿ ನೂರ ಹದಿಮೂರು ವರ್ಷ ಆಯಿತು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಗೆ. ಈಗ ಹದಿಮೂರು ವರ್ಷಗಳ ಹಿಂದೆ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನವರಾತ್ರಿಯ ಆಚರಣೆಯನ್ನು ಆರಂಭ ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ.
ಹ್ಮ್
ಆ ಸಂದರ್ಭದಲ್ಲಿ ಕೆಲವು ಕಿತಾಪತಿಗಳು ಅದನ್ನು ದೊಡ್ಡ ರಂಪ ಮಾಡೋಕ್ಕೆ ಹೊರಟಿದ್ರು. ಆ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಒಂದು ಟಿ ವಿ ಮಾಧ್ಯಮದಲ್ಲಿ ಒಂದು ಚರ್ಚೆ ಆಯಿತು. ಆ ಚರ್ಚೆಯಲ್ಲಿ ನಾನು ಪಾಲ್ಗೊಂಡಿದ್ದೆ.
ಹ್ಮ್
ಆಗ ನನಗೆ ಕುತೂಹಲ ಆಗಿದ್ದೇನು ಅಂತಂದರೆ, ಹೆಚ್ಚಾಗಿ ಈ ಥರದ ಧಾರ್ಮಿಕ ವಿಚಾರಗಳು ಅಥವಾ ನಮ್ಮ ಸಾಂಸ್ಕೃತಿಕ ವಿಚಾರಗಳ ಬಗ್ಗೆ ಚರ್ಚೆ ಯಾವುದಾದ್ರೂ ಚಾನಲ್ನಲ್ಲಿ ಬರ್ತದೆ ಅಂತ ಹೇಳಾದರೆ ನನಗೆ ಅದ್ರ ಬಗ್ಗೆ ಏನನ್ಸುತ್ತೆ ಅಂತಂದರೆ, ಇದು ಬೇಕು ಅಂತ ಯಾರೋ ತೆಗೆದು ಹಾಕಿರೋ ತರಲೆ ಇದು, ಇದರಿಂದ ಯಾವುದೋ ರಾಜಕೀಯ ಏನೋ ಒಂದು ಕೆಸರೆರಚಾಟ ಇದ್ದೇ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿತ್ತು.
ಹ್ಮ್
ಹಾಗಾಗಿ ನಾನು ಅದ್ರ ಬಗ್ಗೆ ಅಷ್ಟು ವಿಶೇಷವಾಗಿ ಗಂಭೀರವಾಗಿ ಯೋಚನೆಯೂ ಮಾಡ್ತಿರಲಿಲ್ಲ.
ಹ್ಮ್
ಯಾಕೆಂದರೆ ಅದು ಇರ್ತಕ್ಕಂಥದ್ದು ಜನ, ಯಾಕೆಂದರೆ ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂತಾರಲ್ಲ, ಆ ಥರದ ವ್ಯವಸ್ಥೆ ಸಹಜ ಅಂತ.
ಹ್ಮ್
ಆ ನಂತರದಲ್ಲಿ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ಇತ್ತೀಚೆಗೆ ಯಾವುದೋ ಒಂದು ಪಕ್ಷದ ಒಬ್ಬ ಬಹಳ ಹೆಸರುವಾಸಿ ಆಗಿರ್ತಕ್ಕಂಥ ವ್ಯಕ್ತಿ ವಹಿಸಿದ್ದಾರೆ ಅನ್ನೋದು ಕೂಡ ಗೊತ್ತಿತ್ತಲ್ಲ. ಹಾಗಾಗಿ ಇದು ಕೂಡ ಒಂದು ರಾಜಕೀಯದ ಕಾರಣ ಆಗ್ಬೋದು ಇತ್ಯಾದಿಗಳೆಲ್ಲ ಯೋಚನೆ ಮಾಡಿಕೊಂಡು ನಾನು ಎಲ್ಲದಿಂದ ದೂರ ಇದ್ದೆ. ಆದರೆ ಅದನ್ನು ಬುಡವನ್ನು ಶೋಧಿಸಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ಬಂತು ನನಗೆ. ಯಾಕೆಂತಂದರೆ ನನ್ನ ಲೆಕ್ಕದಲ್ಲಿ ದೇವತಾ ಅನುಗ್ರಹ ಅಂತಕ್ಕಂಥದ್ದು ಜಾತಿಯನ್ನೋ ವರ್ಣವನ್ನೋ ಲಿಂಗವನ್ನೋ ಧರ್ಮವನ್ನೋ ನೋಡಿ ಬರ್ತಕ್ಕಂಥದ್ದಲ್ಲ. ದೈವಾನುಗ್ರಹ ಬರಬೇಕು ಅಂತಂದರೆ ಅಲ್ಲಿ ಕೇವಲ ತಾದಾತ್ಮ್ಯತೆ ಮತ್ತು ಶರಣಾಗತಿ ಇರಬೇಕೇ ಹೊರತು ಭಾವನಾತ್ಮಕವಾಗಿರ್ತಕ್ಕಂಥ ಅನುಬಂಧವನ್ನು ಮೀರಿದ ಯಾವುದೇ ರಾಜಕೀಯ ಆಡಂಬರ ಮತ್ತೊಂದಕ್ಕೆ ದೈವ ಒಲಿಯೋದಿಲ್ಲ. ಇದು ತೀರ್ಮಾನ ನೆನ್ಪಿಟ್ಕೋಬೇಕು ನಾವು. ಹಾಗಾಗಿ ಈ ದೇವಸ್ಥಾನ ಆರಂಭವಾಗಿದ್ದೇ ಈ ಒಂದು ಉದ್ದೇಶದಿಂದ.
ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯ ಆ ಕಾಲ, ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ನಮ್ಮ ಭಾರತದಲ್ಲಿ ಕೆಲವು ಪ್ರದೇಶಗಳಲ್ಲಿ ಜಾತಿಯ ಒಂದು ವ್ಯವಸ್ಥೆ ಬಹಳ ತೀವ್ರವಾಗಿತ್ತು. ಅನೇಕ ಶತಮಾನಗಳಿಂದ ನಮ್ಮ ದೇಶದಲ್ಲಿ ಈ ಸಮಸ್ಯೆ ಇತ್ತು ಅನ್ನೋದನ್ನು ನಾವು ಇವತ್ತಿಗೂ ಒಪ್ಕೊಳ್ಳೇಬೇಕು. ಒಪ್ಕೊಳ್ಳೋದಿಲ್ಲ ಹೇಳಿ ಆದರೆ ಅವರಿಗೆ ಪೂರ್ವಾಗ್ರಹ ಇದೆ ಅಂತಕ್ಕಂಥದ್ದು ತೀರ್ಮಾನ. ಜಾತಿಯ ವ್ಯವಸ್ಥೆ ಅಂತಕ್ಕಂಥದ್ದು ನಿಮ್ಮ ನಿಮ್ಮ ಮನೆಯ ಮಟ್ಟಿಗೆ ಒಂದು ಹಂತದವರೆಗೆ ಸರಿ, ಆದರೆ ಅದನ್ನು ಮೀರಿ ಸಾಮಾಜಿಕವಾಗಿ ಬಂದಾಗ ಆ ವ್ಯವಸ್ಥೆ ಅಂತಕ್ಕಂಥದ್ದು ತಾರತಮ್ಯವನ್ನು ಮಾಡಿದಾಗ ಜೀವ ಜೀವಗಳ ಮಧ್ಯೆ ಬೆಂಕಿ ಹಚ್ಚಿದಂತಹ ವಾತಾವರಣ ನಿರ್ಮಾಣ ಆಗ್ಬಿಡ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೆ ದೇವತಾ ಸನ್ನಿಧಾನಗಳಲ್ಲಿ, ಕ್ಷೇತ್ರಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಾನಗಳಲ್ಲಿ ಈ ಜಾತಿಯ ಬಳಕೆ ಆಗೋದಾಗಲಿ ಅಥವಾ ಜಾತಿ ವ್ಯವಸ್ಥೆಯನ್ನು ಹಿಡ್ಕೊಂಡು ಜನರನ್ನು ತುಳಿಯೋದಾಗಲಿ, ದುರಾಚಾರ ದುರಾಕ್ರಮಣಗಳನ್ನು ಮಾಡೋದಾಗಲಿ, ಇವೆಲ್ಲವೂ ಕೂಡ ಧರ್ಮಕ್ಕೆ ಎಸಗ್ತಕ್ಕಂಥ ಅಪಚಾರ, ದೈವಕ್ಕೆ ಮಾಡ್ತಕ್ಕಂಥ ದ್ರೋಹ. ಯಾರೇ ಮಾಡಿದರೂ ಇದು ತಪ್ಪು ತೀರ್ಮಾನ ಇದು. ಯಾಕೆ ಅಂತಂದರೆ ಕೃಷ್ಣ ಏನು ಹೇಳಿದಾನೆ ಭಗವದ್ಗೀತೆಯಲ್ಲಿ ಅಂದರೆ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣ ಕರ್ಮ ವಿಭಾಗಶಃ ಅಂಥೇಳಿ. ನಿನ್ನ ಸ್ವಭಾವ, ನಿನ್ನ ನಡವಳಿಕೆ ಮತ್ತು ನಿನ್ನ ಕ್ರಿಯೆ, ನೀನು ಮಾಡ್ತಕ್ಕಂಥ ಕರ್ಮದ ಆಧಾರದ ಮೇಲೆ ನಿನ್ನ ವರ್ಣ ತೀರ್ಮಾನ ಆಗ್ತದೆ, ಜಾತಿಯಲ್ಲ. ವರ್ಣ ಅಂದರೆ ಸ್ವಭಾವ ಅಂತ. ಸ್ವಭಾವಕ್ಕೆ ನಾಲ್ಕು ವರ್ಣಗಳು, ಅದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ನಾಲ್ಕೂ ಜಾತಿಗಳಲ್ಲ. ಯಾರಿಗೆ ಜ್ಞಾನದ ಹಸಿವಿದೆ, ಯಾರಿಗೆ ಪ್ರಪಂಚಕ್ಕೆ ಜ್ಞಾನ ಕೊಡುವ ಅಪೇಕ್ಷೆ ಇದೆ ಮತ್ತು ಯಾರು ಸಭ್ಯನಾಗಿ ಪ್ರಾಮಾಣಿಕವಾಗಿ ಬದುಕಬಲ್ಲ, ದೇವತಾರಾಧನೆಯನ್ನು, ಯಜ್ಞಯಾಗಗಳನ್ನೆಲ್ಲ ಸ್ವಂತದ ಉದ್ಧಾರಕ್ಕಾಗಿ ಮತ್ತು ಪ್ರಪಂಚದ ಉದ್ಧಾರಕ್ಕಾಗಿ ಯಾರು ಮಾಡಬಲ್ಲ ಅವನು ಬ್ರಾಹ್ಮಣ.
ಹ್ಮ್ ಬ್ರಾಹ್ಮಣ ಅನ್ನೋದು ಜಾತಿಯಲ್ಲ ಅಂತ ಪದೇ ಪದೇ ನೀವು ಹೇಳ್ತಾನೆ ಇರ್ತೀರ.
ಇದು ಅಲ್ಲ, ಯಾವಾಗಲೂ ಹೇಳ್ತೀನಿ, ವರ್ಣ. ಎರಡನೆಯದು, ಯಾರು ಕ್ಷತಂತ್ರಾಯತೆ, ಯಾರು ಕಷ್ಟದಲ್ಲಿರ್ತಾನೆ, ಯಾರು ಸಂಕಟದಲ್ಲಿರ್ತಾನೆ ಅವನನ್ನು ಉದ್ಧರಿಸುವಂಥ ಅಥವಾ ಸಂಕಟದಿಂದ ಪಾರು ಮಾಡತಕ್ಕಂಥ, ರಕ್ಷಣೆಯನ್ನು ಕೊಡ್ತಕ್ಕಂಥ ಅಥವಾ ದೇಶವನ್ನು, ಗ್ರಾಮವನ್ನು, ಒಂದು ಪ್ರಾಂತ್ಯವನ್ನು ಕಾಯತಕ್ಕಂಥ ವ್ಯಕ್ತಿ, ಅಲ್ಲಿ ಆಗ್ತಕ್ಕಂಥ ಅನಾಚಾರಗಳನ್ನು, ಕಳ್ಳಕಾಕರನ್ನು, ದರೋಡೆಕೋರರನ್ನು ಬಡಿದು ದೂರ ಮಾಡಿ ಜನರಿಗೆ ಸಾರ್ವಜನಿಕವಾಗಿ ಒಂದು ಸಂರಕ್ಷಣೆಯನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಇರೋನು, ಅವನು ಯಾವುದೇ ಜಾತಿಯಲ್ಲಿ ಹುಟ್ಟಿದ್ರೂ ಅವನು ಕ್ಷತ್ರಿಯ. ಇದೇ ರೀತಿಯಾಗಿ ಕೃಷಿ ಚಟುವಟಿಕೆ ಉತ್ಪತ್ತಿಗಳನ್ನು ಮಾಡ್ತಕ್ಕಂಥವ್ರು ವೈಶ್ಯರು ಮತ್ತು ಈ ಮೂರು ವರ್ಗಗಳಿಗೆ ಸಹಾಯ ಮಾಡ್ತಕ್ಕಂಥವರು ಶೂದ್ರರು ಅಂತ ಲೆಕ್ಕ. ಇದು ಯಾವುದನ್ನು ಬಳಸದೆ ಅನೇಕರಿಗೆ ಹಿಂಸೆ ಕೊಡ್ತಾ ಇದ್ದಂತಹ ಮತ್ತು ಜಾತಿಯ ವ್ಯವಸ್ಥೆಯಿಂದ ಜನರಿಗೆ ಸಂಕಟಕ್ಕೆ ಈಡು ಮಾಡಿದ್ದಾಗ ನಾರಾಯಣ ಗುರುಗಳು ಅಂತಕ್ಕಂಥ ಒಬ್ಬ ಮಹಾತ್ಮರಿಗೆ ಇದರಿಂದ ತುಂಬ ದುಃಖ ಆಗುತ್ತೆ.
ಯಾವಾಗ ಬೇರೆ ಬೇರೆ ಜಾತಿಯವರು ದೇವರ ದರ್ಶನ ಮಾಡಲಿಕ್ಕೆ ಕೂಡ ಒಂದು ಅವಕಾಶ ಕೊಡ್ತಾ ಇಲ್ಲ ಅಂತಾಯಿತು, ಆವಾಗ ಅವರೇ ಸ್ವತಃ ಪುಣ್ಯ ನದಿಯೊಂದರಿಂದ ಶಿವಲಿಂಗವನ್ನು ತಂದು ಕುದ್ರೋಳಿ ಅಂತಕ್ಕಂಥ ಮಂಗಳೂರಿನ ಸಮೀಪದ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಒಂದು ಕಲ್ಯಾಣಿಯನ್ನು ಕೂಡ ನಿರ್ಮಾಣ ಮಾಡಿ ಒಂದು ಗುಡಿಯನ್ನು ಕಟ್ಟಿ ಅಲ್ಲಿ ಗೋಕರ್ಣನಾಥೇಶ್ವರ ಅನ್ನುವ ಹೆಸರಿನಿಂದ ಶಿವನ ಪ್ರತಿಷ್ಠಾಪನೆ.
ಹ್ಮ್ ಹ್ಮ್ ನಾರಾಯಣ ಗುರುಗಳಿಂದ ಸ್ಥಾಪಿತವಾಯಿತು ಅಂತಂತ
ನಾರಾಯಣ ಗುರುಗಳು ಸಮಾಜದ ಉದ್ಧಾರಕ್ಕಾಗಿ ಜನರ ಮಧ್ಯದಲ್ಲಿರ್ತಕ್ಕಂಥ ಈ ತಾರತಮ್ಯ ಸ್ವಭಾವವನ್ನು ದೂರ ಮಾಡಿ ಎಲ್ಲರನ್ನೂ ಮುಖ್ಯವಾಹಿನಿಯಲ್ಲಿ ಸಮಾನರನ್ನಾಗಿ ನಿಲ್ಲಿಸಬೇಕು ಅನ್ನುವ ಮಹಾನ್ ಅಪೇಕ್ಷೆ ಇದ್ದಂಥವ್ರು.
ಗುರುಗಳೇ, ಅವರು ಆ ಬಹುಶಃ ಕೇರಳದವರು ಅನ್ಸುತ್ತೆ ಅಲ್ವಾ?
ಹೌದು, ಕೇರಳ ಸಮೀಪದವರೇನೆ. ಆ ಸ್ವಾಮಿಗಳ ಅಥವಾ ಆ ಸಮರ್ಥರ ಅವಧೂತರ ಸಿದ್ಧ ಪುರುಷರ ಒಂದು ಸಂಕಲ್ಪ ಶಕ್ತಿ ಎಷ್ಟು ಗಟ್ಟಿಯಾಗಿರ್ತದೆ ಅಂತಂದರೆ, ಋಷೀಣಾಂ ಪುನರಾದ್ಯಾನಾಂ ವಾಚಮರ್ಥೋನುಧಾವತಿ ಅಂತ.
ಹ್ಮ್
ಅವರು ಸಂಕಲ್ಪ ಮಾಡಿ ನಿರ್ಧಾರ ಮಾಡಿ ಆ ನಂತರದಲ್ಲಿ ಆ ಪ್ರದೇಶದಲ್ಲಿ ಇವತ್ತೇನು ನಾವು ಕುದ್ರೋಳಿ ಅಂತ ಕರಿತೇವೆ, ಮಂಗಳೂರು ಹೃದಯ ಭಾಗದಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ದೇವಸ್ಥಾನ. ನಮ್ಮ ಕರ್ನಾಟಕದಲ್ಲಿ ನಡೀತಕ್ಕಂತಹ ಎರಡು ದಸರಾ ಉತ್ಸವಗಳು ಬಹಳ ವಿಶೇಷ. ಒಂದು ನಮ್ಮ ಮೈಸೂರು ದಸರಾ, ಮತ್ತೊಂದು ಮಂಗಳೂರು ದಸರಾ.
ಹ್ಮ್ ಹ್ಮ್
ಮೈಸೂರು ದಸರಾದಲ್ಲಿ ಭುವನೇಶ್ವರಿಯ ಉಪಾಸನೆ ನಡೆದರೆ, ಮಂಗಳೂರು ದಸರಾ ಅಂತ ನಡೀತಕ್ಕಂಥ ಈ ಕುದ್ರೋಳಿಯ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ನಡೀತಕ್ಕಂಥ ಈ ದಸರಾ ಉತ್ಸವಕ್ಕೆ ಅಲ್ಲಿ ಹೇಳ್ತಕ್ಕಂಥದ್ದು ಶಾರದಾ ಉತ್ಸವ. ಅಲ್ಲಿ ಶಾರದೆ ಪ್ರಧಾನ. ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಗೋಕರ್ಣನಾಥೇಶ್ವರ ಸನ್ನಿಧಾನವನ್ನು ಸಮರ್ಥನಾರಾಯಣ ಗುರುಗಳು ಅಂತ ಕೂಡ ಅವರನ್ನು ಕರೀತಾರೆ, ಸಮರ್ಥರು ಅಂತ. ಸಮಾಜದಲ್ಲಿದ್ದಂಥ ಎಲ್ಲ ಅಂಕುಡೊಂಕುಗಳನ್ನು ತಿದ್ದುವುದರಲ್ಲಿ ಸಮರ್ಥರು, ಸಮಾಜದಲ್ಲಿ ತುಳಿತಕ್ಕೊಳಗಾದಂತಹ ಜನರನ್ನು ಉದ್ಧರಿಸಬೇಕು ಅಂಥೇಳಿ ದೇವಸ್ಥಾನಕ್ಕೋಸ್ಕರ ಪ್ರತ್ಯೇಕ ಸ್ಥಾನವನ್ನು ಮಾಡಿ ಅಲ್ಲಿ ದೈವ ಸಾನ್ನಿಧ್ಯವನ್ನಿಟ್ಟು ಅಲ್ಲಿ ಅರ್ಚಕರನ್ನಾಗಿ ಇಟ್ಟಂಥವರು ಕೂಡ ಆವತ್ತಿನ ಕಾಲದಲ್ಲಿ ಶ್ರೇಷ್ಠರು ಅಂತ ಅನ್ನಿಸ್ಕೊಂಡು ಉಳಿದವರ ಜೊತೆ ಯಾರು ತಾರತಮ್ಯ ಮಾಡ್ತಿದ್ರಲ್ಲ ಅಂಥವರನ್ನು ಬಳಸಲಿಲ್ಲ ಅವರು.
ಹ್ಮ್
ಬಿಲ್ಲವ ಸಮಾಜದವರನ್ನು ಕರ್ಕೊಂಡು ಹೋಗಿ ಪಾಠಶಾಲೆಯನ್ನು ತೆಗೆದು ಕೇರಳದಲ್ಲಿ ಅಲ್ಲಿ ಅವರಿಗೆ ಪಾಠ ಮಾಡಿಸಿ, ಆಗಮಶಾಸ್ತ್ರದ ಪಾಠ, ವೇದಾಭ್ಯಾಸವನ್ನು ಮಾಡಿಸಿ, ಆ ಪೂಜಾ ಕೈಂಕರ್ಯಾದಿಗಳ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಟ್ಟು ಕಲಿಸಿ ವಿದ್ಯಾವಂತರನ್ನಾಗಿ ಮಾಡಿ ಸಿದ್ಧ ಮಾಡಿ ಯೋಗ್ಯರನ್ನಾಗಿ ಮಾಡಿ ತಂದು ಆ ಗೋಕರ್ಣನಾಥೇಶ್ವರನ ಅರ್ಚನೆಗೆ ಅವರನ್ನು ಇಟ್ಟರು. ಆ ನಂತರದಲ್ಲಿ ಇವತ್ತೂ ಕೂಡ ಅದೇ ಕೇರಳದ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿಕೊಂಡು ಬಂದು ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಬಿಲ್ಲವ ಸಮಾಜದವರೇ ನಡೆಸುವಂಥ ಒಂದು ವ್ಯವಸ್ಥೆ.
ಹ್ಮ್
ಬಹಳ ಅದ್ಭುತವಾಗಿ ಪೂಜಾ ಕೈಂಕರ್ಯಗಳನ್ನೆಲ್ಲ ನಡೆಸಿ ಅಲ್ಲಿರ್ತಕ್ಕಂಥ ಶಿವ ಸನ್ನಿಧಾನವನ್ನು ಸಮಸ್ತರಿಗೂ ಮುಕ್ತ, ಯಾರೊಬ್ಬರಿಗೂ ಯಾವುದೇ ಜಾತಿ ಭೇದ ಇಲ್ಲದೆ ಈ ಜಾತಿಯವನು ಆ ಜಾತಿಯವನು ಅಲ್ಲಿ ಬರಬೇಡ ಇಲ್ಲಿ ಬರಬೇಡ ಪ್ರಶ್ನೆಯೇ ಇಲ್ಲ.
ಯಾರೂ ಹೋಗಬಹುದು. ನೇರವಾಗಿ ಹೋಗಿ ಶಿವನ ದರ್ಶನ ಮಾಡಿ ಅನುಗ್ರಹ ಪಡ್ಕೊಂಡು ಬರ್ತಕ್ಕಂಥದ್ದು. ದೇವಸ್ಥಾನದ ಮುಂಭಾಗದಲ್ಲಿ ಕಲ್ಯಾಣಿಯನ್ನು ಕೂಡ ನಿರ್ಮಾಣ ಮಾಡಿ ಬಹಳ ಅದ್ಭುತವಾಗಿ, ನಾನು ಹಿಂದೊಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಎಲ್ಲಿ ದೇವಸ್ಥಾನ ಶಿವನ ದೇವಸ್ಥಾನದ ಎದುರುಗಡೆಯಲ್ಲಿ ಕಲ್ಯಾಣಿ ಇರ್ತದೆಯೋ ಅದನ್ನು ಪರ್ಜನ್ಯ ಸೂಕ್ತ ಅಥವಾ ಪರ್ಜನ್ಯ ಸೂತ್ರಾಧಾರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಪರ್ಜನ್ಯ ಸೂತ್ರಾಧಾರವಾಗಿರ್ತಕ್ಕಂಥ ದೇವಸ್ಥಾನ ಇರುವಂಥ ಪ್ರದೇಶದಲ್ಲಿ ಪೂಜಾ ಕೈಂಕರ್ಯಾದಿಗಳು ವ್ಯವಸ್ಥಿತವಾಗಿ ನಡೆದಂತಹ ಕಾಲದಲ್ಲಿ ಆ ಕ್ಷೇತ್ರಕ್ಕೆ ಅಥವಾ ಆ ಪ್ರದೇಶಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನಮಾನಗಳು ಸಿಕ್ಕತ್ತೆ. ಜೊತೆಯಲ್ಲಿ ಆ ಜಾಗದಲ್ಲಿ, ಆ ಪ್ರದೇಶದಲ್ಲಿ ಕಾಲಕಾಲಕ್ಕೆ ಬೇಕಾಗಿರ್ತಕ್ಕಂಥ ಮಳೆ ಬೆಳೆ ಇತ್ಯಾದಿಗಳು ಕೂಡ ತುಂಬ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್
ಇವೆಲ್ಲ ಲಕ್ಷಣಗಳು ಕೂಡ ಇರೋದು ಇವತ್ತಿನ ಕ್ಷೇತ್ರದ ವಿಶೇಷ.
ಬಹಳ ವಿಶೇಷವಾದ ಸನ್ನಿಧಾನ. ಅಂದ್ರೆ ಆ ಗುರುಗಳು ಪದೇ ಪದೇ ಹೇಳ್ತಿರ್ತಾರೆ, ಜಾತಿ ಜಾತಿ ಅಂತ ಜಾತಿ ಹಿಂದೆ ಹೋಗ್ಬೇಡಿ, ನೀವು ಹೇಗೆ ಬದುಕುವ ರೀತಿ ಸರಿ ಮಾಡ್ಕೊಳ್ಳಿ, ಭಗವಂತನಿಗೆ ಮೆಚ್ಚುಗೆ ಆಗೋ ರೀತಿಯಲ್ಲಿ ನಡೆದುಕೊಳ್ಳಿ ಅಂತ. ಇವತ್ತಂತೂ ನಮ್ಮ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ನಮ್ಮನ್ನ ಕುದ್ರೋಳಿಗೆ ಕರ್ಕೊಂಡು ಹೋದ್ರಿ.
ಹ್ಞೂ
ನಾರಾಯಣ ಗುರುಗಳ ದಿವ್ಯ ಹಸ್ತದಿಂದ ಸ್ಥಾಪಿತವಾಗಿರುವಂತಹ ಒಂದು ಪುಣ್ಯ ಕ್ಷೇತ್ರ ಗೋಕರ್ಣನಾಥೇಶ್ವರ ದೇವಸ್ಥಾನದ ಕುರಿತಾಗಿ ತಿಳಿಸ್ತಾ ಇದ್ರಿ ಗುರುಗಳೇ.
ಹೌದು. ಹ್ಞೂ
ದಯಮಾಡಿ ಈ ಕ್ಷೇತ್ರಕ್ಕೆ ಹೋಗಿ ಏನು ಫಲವನ್ನ ನಾವು ಪಡ್ಕೊಂಡು ಬರಬಹುದು ದಯಮಾಡಿ ತಿಳಿಸಿ.
ಮೊದಲನೇದಾಗಿ ಜ್ಞಾನಪ್ರದಾಯಕ ಶಿವ, ಗೋಕರ್ಣನಾಥೇಶ್ವರ ಅನ್ನುವಂಥ ಹೆಸರಿರ್ತಕ್ಕಂಥದ್ದು.
ಹ್ಮ್
ಪ್ರಾಯಶ್ಚಿತ್ತಕಾರಕ ಶಿವ. ರೋದ ರುದಂತಂತ್ರಾಯತೆ, ಯಾರು ಕಷ್ಟಕಾರ್ಪಣ್ಯಗಳಿಗೆ ಸಿಕ್ಕ ನರಳುತ್ತಾ ಇದ್ದಾರೆ ಅಂಥವರನ್ನು ಮೇಲಕ್ಕೆತ್ತತಕ್ಕಂಥವನು ಶಿವ. ಅಜ್ಞಾನದಿಂದಾಗಿಯೇ ಮನುಷ್ಯನಿಗೆ ಸಂಕಟಗಳು ಬರ್ತಕ್ಕಂಥದ್ದು ಹೇಳಿ ಎಲ್ಲ ಗ್ರಂಥಗಳಲ್ಲಿ ಹೇಳಿದೆ. ಹಾಗಾಗಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದೇನು ಅಂತಂದರೆ ಮಾನಸಿಕವಾಗಿರ್ತಕ್ಕಂಥ ಸಾಮರ್ಥ್ಯ ಹೆಚ್ಚಾಗ್ತಕ್ಕಂಥದ್ದು, ಏಕಾಗ್ರತೆಯನ್ನು ತಂದುಕೊಳ್ಬೇಕಾಗಿರ್ತಕ್ಕಂಥದ್ದು, ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ತಾದಾತ್ಮ್ಯತೆ, ಶ್ರದ್ಧೆಯನ್ನು ಇಟ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮನಸ್ಸಿಗೆ ಇರಬೇಕಾದಂಥ ಸಾಮರ್ಥ್ಯ. ಹಾಗಾಗಿ ಮಾನಸಿಕವಾಗಿರ್ತಕ್ಕಂಥ ಎಲ್ಲ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಿವನ ಆರಾಧನೆ. ಅಸವ್ಯ ಅವಸರ್ಪತಿ ನೀಲಗ್ರೀವ ವಿಲೋಹಿತ. ಅವಸರ್ಪಣ ಅಂತಂದರೆ ಸುತ್ತಾಕ್ಕೊಳ್ಳೋದು ಅಂತ ಅರ್ಥ. ಅಂದರೆ ನಮಗೆ ಸುತ್ತು ಹಾಕಿಕೊಂಡಿರ್ತಕ್ಕಂಥ ಮಾಯೆ ಎಂಬ ಬಂಧನವನ್ನು, ಹಗ್ಗವನ್ನು ಬಿಡಿಸ್ತಕ್ಕಂಥವನು. ಅದಕ್ಕಾಗಿ ಅವನನ್ನು ಪಶುಪತಿ ಅಂತ ಹೇಳ್ತಾರೆ. ಪಶು ಅಂದರೆ ಪಾಶ, ಪಾಶ ಅಂದರೆ ಹಗ್ಗ. ಪಾಶದಿಂದ ಯಾರು ಬಂಧಿಸಲ್ಪಟ್ಟಿರ್ತಾರೋ ಅವರು ಪಶುಗಳು. ಅರ್ಥಾತ್ ಕರ್ಮಪಾಶದಿಂದ ಅಜ್ಞಾನ ಅನ್ನುವಂಥ ಹಗ್ಗವನ್ನು ನಾವು ಸುತ್ತಕೊಂಡಿದ್ದೇವೆ. ಹೀಗಾಗಿ ಈ ಅಜ್ಞಾನದ ಹಗ್ಗವನ್ನು ಬಿಡಿಸ್ಕೊಳ್ತಕ್ಕಂಥದ್ದು, ಜ್ಞಾನವನ್ನು ಹೊಂದತಕ್ಕಂಥದ್ದು, ಇವೆಲ್ಲವೂ ಕೂಡ ಶಿವಾರಾಧನೆಯಿಂದ ದೊರಕತ್ತೆ. ಹಾಗಾಗಿ ಮುಖ್ಯವಾಗಿ ಏನು ಮಾಡಬೇಕು ಅಂದರೆ, ಕುದ್ರೋಳಿ ಗೋಕರ್ಣನಾಥೇಶ್ವರನ ಸನ್ನಿಧಾನಕ್ಕೆ ಹೋದಾಗ ಮುಖ್ಯವಾಗಿ ಅಲ್ಲಿ ಅಭಿಷೇಕದ ಕಾಲಕ್ಕೆ ಹೋಗಬೇಕು. ಅಭಿಷೇಕದ ಕಾಲಕ್ಕೆ ಹೋಗ್ತಕ್ಕಂಥ ಸಂದರ್ಭ ಶುದ್ಧವಾದ ಹಾಲನ್ನು ತಗೊಂಡು ಹೋಗಬೇಕು.
ಶುದ್ಧವಾದ ಹಾಲನ್ನು ತಗೊಂಡೋಗಿ ಮುಂಚಿತವಾಗಿ ಹೋಗ್ಕೊಳ್ಬೇಕು. ಒಂದು ಸಾರಿ ಮುಂಚಿತವಾಗಿ ಹೋಗಿ ಅಭಿಷೇಕದ ಕಾಲವನ್ನು ತಿಳ್ಕೊಂಡು, ಇಂತಿಷ್ಟು ಹೊತ್ತಿಗೆ ಬರ್ತೇವೆ ನಾವು, ನಮಗೆ ಇಂತಿಂಥ ರೀತಿಯಲ್ಲಿ ಸಮಸ್ಯೆ ಉಂಟು, ಹಾಗಾಗಿ ಇಂಥ ವಸ್ತುವಿನ ಅಭಿಷೇಕ ಮಾಡಿಸ್ಬೇಕಾಗಿದೆ ಅಂತ ಹೇಳಿ ಅಲ್ಲಿ ಅವರ ಹತ್ರ ಮಾತಾಡಿಕೊಂಡು ತಿಳ್ಕೊಂಡು ಆ ಸಮಯಕ್ಕೆ ಸರಿಯಾಗಿ ಆ ವಸ್ತುವನ್ನು ತಗೊಂಡು ಹೋಗಬೇಕು. ನೆನ್ಪಿಟ್ಕೊಳ್ಳಿ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ ವಿದ್ಯೆಗೆ ಅಂತ ಹೇಳಾದರೆ ಅಭಿಷೇಕಕ್ಕೆ ಹಾಲು. ಮಾನಸಿಕವಾಗಿರ್ತಕ್ಕಂಥ ಏನಾದರೂ ತೊಂದರೆ ಸಮಸ್ಯೆಗಳಿದೆ ಹೇಳಿ ಆದರೆ ಅದಕ್ಕೂ ಕೂಡ ಹಾಲು. ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅನ್ನುವಂಥ ವಿಷಯ ಇದ್ದರೆ ಎಳನೀರು. ವಿಶೇಷವಾಗಿ ಬುದ್ಧಿಮಾಂದ್ಯ ಮಕ್ಕಳು ಅಥವಾ ಬುದ್ಧಿಗೆ ಸಂಬಂಧಪಟ್ಟು ಮಕ್ಕಳಲ್ಲಿ ಏನಾದರೂ ಬೆಳವಣಿಗೆ ಕೊರತೆ ಇದ್ದರೆ ಎಳನೀರು. ಸಂಪತ್ತು ಇತ್ಯಾದಿಗಳಿಗೆ ಸಂಬಂಧಪಟ್ಟು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟು ಅಭಿವೃದ್ಧಿ ಅಂತಕ್ಕಂಥದ್ದು ಆಗುತ್ತಿಲ್ಲ, ಎಷ್ಟೇ ಕಷ್ಟಪಟ್ಟರೂ ಅಭಿವೃದ್ಧಿ ಏಳಿಗೆ ಕಾಣಿಸ್ತಿಲ್ಲ ವ್ಯಾಪಾರದಲ್ಲಿ ಅಂತ ಹೇಳಾದರೆ ಆಗ ಅದಕ್ಕೆ ಕಬ್ಬಿನ ಹಾಲು. ಅದಿಲ್ಲ, ತುಂಬ ನಾನೇ ಮಾಡಿದ ಅನೇಕ ಅಪರಾಧಗಳಿಂದ ತಪ್ಪುಗಳಿಂದ ಇವತ್ತು ನನಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿಬಿಟ್ಟಿದೆ, ನನಗೆ ಇದರಿಂದ ಚೇತರಿಸ್ಕೊಂಡು ಹೊರಗಡೆ ಬರಬೇಕು, ನಾನು ಉದ್ಧಾರ ಆಗಬೇಕು, ನಾನು ಸಭ್ಯನಾಗಿ ಸುಸಂಸ್ಕೃತನಾಗಿ ಒಬ್ಬ ಪ್ರಾಮಾಣಿಕ ಧರ್ಮಿಷ್ಠನಾಗಿ ಬದುಕಬೇಕು ಅಂತ ಅಪೇಕ್ಷೆ ಇರತಕ್ಕಂಥವ್ರು ಏನು ಮಾಡಬೇಕು ಅಂತಂದರೆ ಎಳ್ಳಿನಿಂದ ಅಭಿಷೇಕವನ್ನು ಮಾಡಿಸ್ಬೇಕು. ಕುದ್ರೋಳಿ ಗೋಕರ್ಣನಾಥೇಶ್ವರನ ಸನ್ನಿಧಾನದಲ್ಲಿ ಬಿಲ್ಲುಪತ್ರೆಯಿಂದ ಅರ್ಚನೆ ಮಾಡಿಸುವುದರಿಂದ ಎಲ್ಲ ರೀತಿಯ ಪಾಪಗಳು ನಾಶವಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರಿಗೂ ಒಂದು ಪ್ರಶ್ನೆ ಬರ್ಬೋದು, ನಾ ಎಲ್ಲ ಕೆಟ್ಟದ್ದನ್ನು ಮಾಡೋದನ್ನೆಲ್ಲ ಮಾಡಿಬಿಡ್ತೀನಿ, ಎಲ್ಲ ಪಾಪಾಚರಣೆಗಳನ್ನು ಮಾಡೋದನ್ನೆಲ್ಲ ಮಾಡಿಬಿಡ್ತೀನಿ, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅವನಿಗೆ ನಾನು ಅರ್ಚನೆ ಪೂಜೆ ಎಲ್ಲ ಮಾಡಿಸಿದ್ರೆ ಸರಿ ಹೋಗ್ಬಿಡ್ತದ್ಯಾ ಅಂತ ಕೇಳ್ಬೋದು. ಈ ರೀತಿಯ ವಿಪರೀತ ಅತಿಬುದ್ಧಿವಂತಿಕೆ ಮಾಡಿದರೆ ನಾವು ಜವಾಬ್ದಾರರ ಅಲ್ಲ. ಯಾಕೆ ಅಂತಂದರೆ ನಿಜವಾಗಿ ದೇವತಾ ಸನ್ನಿಧಾನಕ್ಕೆ ಹೋಗಿ ಇದನ್ನೆಲ್ಲ ಮಾಡಿಸಿ ಬರಬೇಕು ಅನ್ನೋ ಭಾವನೆ ನಿಮ್ಮೊಳಗೆ ಬಂದರೆ ನೀವು ಹಳೆಯದಕ್ಕೆ ಪಶ್ಚಾತ್ತಾಪ ಪಟ್ಟಿದ್ದೀರಿ ಅಂತಲೇ ಅರ್ಥ. ಮಾಡಿ ಬಂದ ನಂತರದಲ್ಲಿ ಮತ್ತೆ ಅದೇ ಕೆಲಸವನ್ನು ಮುಂದುವರಿಸಿದರೆ ಮೊನ್ನೆ ಕುಂಜರ ಶೌಚವತ್ ಅಂಥೇಳಿ ಭಾಗವತ ಹೇಳುತ್ತೆ. ಏನು ಹಾಗಂದರೆ ಅಂದರೆ ಆನೆಗೆ ಸ್ನಾನ ಮಾಡಿಸಿದಷ್ಟೇ ಫಲ. ಏನು ಆನೆಗೆ ಸ್ನಾನ ಮಾಡಿಸಿದರೆ ಫಲ ಅಂದರೆ, ಆನೆಯನ್ನು ತಗೊಂಡು ಹೋಗ್ತಾರೆ, ಮಾವುತರು ತಗೊಂಡು ಹೋಗಿ ನದಿಯಲ್ಲಿ ಮುಳುಗಿಸ್ತಾರೆ. ಅಲ್ಲಿ ಚೆನ್ನಾಗಿ ಅರ್ಧ ಗಂಟೆ ಒಂದು ಗಂಟೆ ಅದ್ರ ಮೈಯೆಲ್ಲ ತಿಕ್ಕಿ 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 ಚೆನ್ನಾಗಿ ತೊಳೆದು ಸ್ವಚ್ಛವಾಗಿ ಸ್ನಾನ ಮಾಡಿಸಿ ಕರ್ಕೊಂಬಂದರೆ ದಡಕ್ಕೆ ಬಂದು ಕೂಡಲೇ ಆನೆ ಏನು ಮಾಡ್ತದೆ, ಅಲ್ಲಿರ್ತಕ್ಕಂಥ ಮರಳನ್ನೆಲ್ಲ ಸೊಂಡಲ್ನಲ್ಲಿ ಎಳ್ಕೊಂಬಿಟ್ಟು ಬೆನ್ನಿನ ಮೇಲೆ ಮೈ ಮೇಲೆಲ್ಲ ಮರಳನ್ನು ಬಿಸಾಕ್ಕೊಳ್ತದೆ, ಎರಚ್ಕೊಳ್ತದೆ. ಅಂದರೆ ಅಷ್ಟೊತ್ತನಕ ನೀರಲ್ಲಿ ನೆನೆಸಿ ಸ್ನಾನ ಮಾಡಿಸಿ ಆನೆಗೆ ಉಪಯೋಗ ಏನಾಯಿತು ಅಂತ. ಹಾಗೆ ಎಲ್ಲ ರೀತಿಯ ದೋಷಗಳನ್ನು ಆ ಒಂದು ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು ಅಂತ ಕ್ಷೇತ್ರಕ್ಕೆ ಹೋಗಿ ಅದನ್ನೆಲ್ಲ ಮಾಡ್ಕೊಂಡು ಬಂದ ನಂತರದಲ್ಲಿ ತಿರ್ಗಾ ಮತ್ತೆ ಪುನಃ ಅದೇ ಕೆಲಸವನ್ನೇ ನಾವು ಆಚರಣೆ ಮಾಡ್ತೇವೆ ಅಂದರೆ, ಅಥವಾ ಅದೇ ಸಮಸ್ಯೆ ಬರ್ತಕ್ಕಂಥ ಹೆಜ್ಜೆಯನ್ನೇ ನಾವು ಇಡ್ತೇವೆ, ಅದೇ ದಾರಿಯಲ್ಲಿ ಹೋಗ್ತೇವೆ ಹೇಳಿ ಆದರೆ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದರಿಂದ ಯಾವ ಉಪಯೋಗವೂ ಇಲ್ಲ. ನಮಗೆ ಉದ್ಧಾರ ಆಗಬೇಕು ಅನ್ನೋ ಅಪೇಕ್ಷೆಯನ್ನು ಇಟ್ಕೊಂಡು ಹೋಗಿ ಮಾಡಿದಾಗ ಒಂದು ಏಕೋಭಾವ, ಶರಣಾಗತಿ, ತಾದಾತ್ಮ್ಯತೆಯನ್ನು ಇಟ್ಕೊಂಡು ಕರ್ಮನಿಷ್ಠೆ ಇದ್ದು ನಡೆದರೆ ಖಂಡಿತವಾಗಲೂ ಸಮರ್ಥನಾರಾಯಣ ಗುರುಗಳ ಒಬ್ಬ ಮಹಾತ್ಮರಿಂದ ಪ್ರತಿಷ್ಠಾಪಿತವಾಗಿರ್ತಕ್ಕಂಥ ಕ್ಷೇತ್ರವಾಗಿರೋದ್ರಿಂದ ಅಲ್ಲಿ ಖಂಡಿತವಾಗಿ ಫಲ ದೊರಕ್ತದೆ. ನಮ್ಮ ಶರಣಾಗತಿಗೆ ತಕ್ಕಂಥ ಫಲ ಸಿಕ್ಕೇ ಸಿಗ್ತದೆ. ಪ್ರಯತ್ನ ಮಾಡಿ ಅನ್ನೋದಷ್ಟೇ ನಮ್ಮ ಮಾತು.